ಅಯೋಧ್ಯೆಗೆ ಶ್ರೀರಾಮ ಮರಳಿ ಬಂದಾಗ ತಾಯಿ ಕೌಸಲ್ಯ ಕೇಳುತ್ತಾರೆ, ಮಗನೇ ಶ್ರೀರಾಮ, ನೀನು ರಾವಣನನ್ನು ಕೊಂದೆಯಾ ಎಂದು. ಅದಕ್ಕೆ ಭಗವಂತ ಶ್ರೀರಾಮ ಅದ್ಭುತವಾದ ಉತ್ತರವೊಂದನ್ನು ಕೊಡ್ತಾರೆ. ಮಹಾಜ್ಞಾನಿ, ಮಹಾಪ್ರತಾಪಿ, ಮಹಾಬಲಶಾಲಿ, ಅಖಂಡ ಪಂಡಿತ, ಮಹಾನ್ ಶಿವಭಕ್ತ, ನಾಲ್ಕು ವೇದಗಳ ಜ್ಞಾನಿ, ಶಿವತಾಂಡವ ಸ್ತೋತ್ರದ ರಚನಕಾರ ಲಂಕೇಶನನ್ನು ನಾನು ಕೊಲ್ಲಲಿಲ್ಲ, ಅವನನ್ನು ಕೊಂದಿದ್ದು ನಾನು ಎಂದು. ಅಯೋಧ್ಯೆಗೆ ಶ್ರೀರಾಮ ಮರಳಿ ಬಂದಾಗ ತಾಯಿ ಕೌಸಲ್ಯ ಕೇಳುತ್ತಾರೆ, ಮಗನೇ ಶ್ರೀರಾಮ, ನೀನು ರಾವಣನನ್ನು ಕೊಂದೆಯಾ ಎಂದು. ಅದಕ್ಕೆ ಭಗವಂತ ಶ್ರೀರಾಮ ಅದ್ಭುತವಾದ ಉತ್ತರವೊಂದನ್ನು ಕೊಡ್ತಾರೆ. ಮಹಾಜ್ಞಾನಿ, ಮಹಾಪ್ರತಾಪಿ, ಮಹಾಬಲಶಾಲಿ, ಅಖಂಡ ಪಂಡಿತ, ಮಹಾನ್ ಶಿವಭಕ್ತ, ನಾಲ್ಕು ವೇದಗಳ ಜ್ಞಾನಿ, ಶಿವತಾಂಡವ ಸ್ತೋತ್ರದ ರಚನಕಾರ ಲಂಕೇಶನನ್ನು ನಾನು ಕೊಲ್ಲಲಿಲ್ಲ, ಅವನನ್ನು ಕೊಂದಿದ್ದು ನಾನು ಎಂದು. ಅಯೋಧ್ಯೆಗೆ ಶ್ರೀರಾಮ ಮರಳಿ ಬಂದಾಗ ತಾಯಿ ಕೌಸಲ್ಯ ಕೇಳುತ್ತಾರೆ, ಮಗನೇ ಶ್ರೀರಾಮ, ನೀನು ರಾವಣನನ್ನು ಕೊಂದೆಯಾ ಎಂದು. ಅದಕ್ಕೆ ಭಗವಂತ ಶ್ರೀರಾಮ ಅದ್ಭುತವಾದ ಉತ್ತರವೊಂದನ್ನು ಕೊಡ್ತಾರೆ. ಮಹಾಜ್ಞಾನಿ, ಮಹಾಪ್ರತಾಪಿ, ಮಹಾಬಲಶಾಲಿ, ಅಖಂಡ ಪಂಡಿತ, ಮಹಾನ್ ಶಿವಭಕ್ತ, ನಾಲ್ಕು ವೇದಗಳ ಜ್ಞಾನಿ, ಶಿವತಾಂಡವ ಸ್ತೋತ್ರದ ರಚನಕಾರ ಲಂಕೇಶನನ್ನು ನಾನು ಕೊಲ್ಲಲಿಲ್ಲ, ಅವನನ್ನು ಕೊಂದಿದ್ದು ನಾನು ಎಂದು.